ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದ ಶ್ರೀ ಚನ್ನಪ್ಪ ಸ್ವಾಮಿ ಸಮುದಾಯ ಭವನದಲ್ಲಿ ಹೊನ್ನಾಳಿ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಇಪ್ಪತ್ತಾರನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸೆಪ್ಟೆಂಬರ್ ಹದಿನಾಲ್ಕರ ಭಾನುವಾರದಂದು ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸೊಸೈಟಿಯ ಅಧ್ಯಕ್ಷ ಡಾಕ್ಟರ್ ಎಚ್ ಪಿ ರಾಜ್ಕುಮಾರ್, ತನ್ನದೇ ಆದ ಪ್ರಸಿದ್ಧಿ ಪಡೆದಿರುವ ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕುಗಳಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸಾಲ ವಸೂಲಾತಿಯನ್ನು ಮುಂಚೂಣಿಯಲ್ಲಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ರೂಪಾಯಿ ಒಂದು ಪಾಯಿಂಟ್ ಹನ್ನೊಂದು ಕೋಟಿ ನಿವ್ವಳ ಲಾಭ ಗಳಿಸಿದ್ದು, ಷೇರು ಹನ್ನೆರಡರಷ್ಟು ಷೇರು ಡಿವಿಡೆಂಡ್ ಘೋಷಣೆ ಮಾಡುವ ಮೂಲಕ ಸದಸ್ಯರ ಹಿತ ಕಾಯುವ ಕೆಲಸವನ್ನು ಮಾಡುತ್ತಿದೆ ಎಂದು ತಿಳಿಸಿದರು ಹಾಗೂ ಇತರೆ ಮಾಹಿತಿಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಆಡಳಿತ ಸಲಹೆಗಾರರಾದ ಕುಮಾರ್, ಸಿಇಒ ಎಚ್ ಪಿ ದಿನೇಶ್, ಸೊಸೈಟಿಯ ಉಪಾಧ್ಯಕ್ಷ ಎಚ್ ವೀರೇಶ್, ನಿರ್ದೇಶಕರಾದ H M Arun Kumar, G R Prakash, H K Roopa, Jairao, M Shivamurthy, B H Umesh, doctor B H Rajanayak, H P Mohan, Ravikumar, Nagaraj, Prasad, Nagaratna, Shantala, ಶಾಖಾ ವ್ಯವಸ್ಥಾಪಕರಾದ ಆರ್ ಎಸ್ ರಂಗನಾಥ್, ಚಂದ್ರಶೇಖರ್, ಕುಮಾರ್, ಶ್ರೀನಿವಾಸ್ ಸೇರಿದಂತೆ ಸೊಸೈಟಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸಹಕಾರಂ ಬಾಳ್ಗೆ, ಸಹಕಾರಂ ಗೆಲ್ಗೆ. ಎಲ್ಲ ಸಹಕಾರಿ ಬಂಧುಗಳಿಗೆ ಹೊನ್ನಾಳಿ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಇಪ್ಪತ್ತಾರನೇ ವರ್ಷದ ವಾರ್ಷಿಕ ಮಹಾಸಭೆಯ ಶುಭಾಶಯಗಳನ್ನು ಕೋರ್ತಾ, ಒಂದು ಸಣ್ಣ ಕಿರುನೋಟವನ್ನು ಕಳೆದ ವರ್ಷದಲ್ಲಿ ನಾವೇನು ಪ್ರಗತಿಯನ್ನು ಅರ್ಬನ್ ಬ್ಯಾಂಕು ಸಾಧಿಸಿದೆ ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಭಾಳ ಸಂತೋಷದಿಂದ ಬಂದಿದ್ದೇನೆ. ಹೊನ್ನಾಳಿ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇವತ್ತಿಗೆ ಸ್ಥಾಪನೆಯಾಗಿ ಇಪ್ಪತ್ತ ಒಂಬತ್ತು ವರ್ಷಗಳನ್ನು ಇಪ್ಪತ್ತಾರು ವರ್ಷಗಳನ್ನು ನಾವು ಪೂರೈಸಿರ್ತೇವೆ. ನಮ್ಮ ಸಂಘದಲ್ಲಿ ಈ ಹಿಂದೆ ಮೂರು ಸಾವಿರಕ್ಕೂ ಮಿಕ್ಕಿ ಸದಸ್ಯರುಗಳಿದ್ದರು. ಈ ವರ್ಷ ಅದು ಮೂರುವರೆ ಸಾವಿರ ಸದಸ್ಯರುಗಳಿಗೆ ಏರಿರ್ತಕ್ಕಂಥದ್ದು ಇರ್ತದೆ. ಹಾಗೆಯೇ ನಮ್ಮ ಎ ತರಗತಿಯ ಒಟ್ಟು ಷೇರು ಬಂಡವಾಳ ಮೂರು ಕೋಟಿ ಮೂವತ್ತೈದು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿಗಳಿತ್ತು. ಈ ವರ್ಷ ಅದು ಮೂರು ಕೋಟಿ ಅರವತ್ತೊಂದು ಲಕ್ಷದ ನಲವತ್ತು ಸಾವಿರದ ನಾನ್ನೂರು ರೂಪಾಯಿಗಳಿಗೆ ಏರಿಕೆಯಾಗಿರ್ತಕ್ಕಂಥ ಒಂದು ಹರ್ಷದ ಸಂಗತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡಿಕೊಳ್ಳಿಕ್ಕೆ ಭಾಳ ಖುಷಿಯಾಗುತ್ತೆ. ಅದೇ ರೀತಿ ನಮ್ಮ ಠೇವಣಿಗಳು ಕೂಡ ಕಳೆದ ವರ್ಷದಲ್ಲಿ ಇಪ್ಪತ್ತೊಂದು ಲಕ್ಷದ ಮೂವತ್ತೆರಡು ಸಾವಿರದ ಎಪ್ಪತ್ತೊಂಬತ್ತು ಸಾವಿರದ ಐನೂರ ಮೂವತ್ತೆಂಟು ರೂಪಾಯಿ ಇತ್ತು. ಈ ವರ್ಷ ಅದು ಇಪ್ಪತ್ತೊಂದು ಕೋಟಿ ಅರವತ್ತ್ಮೂರು ಲಕ್ಷದ ಐವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ರೂಪಾಯಿಗಳಿಗೆ ಏರಿರ್ತದೆ. ಇದು ಒಂದು ಹರ್ಷದ ಸಂಗತಿಯಾಗಿರ್ತದೆ. ಹಾಗೆಯೇ ಬ್ಯಾಂಕು ವಿವಿಧ ರೀತಿಯ ಸಾಲಗಳನ್ನು, ಠೇವಣಿ ಮೇಲೆ ಆಧಾರಿತ ಸಾಲ, ಜಾಮೀನು ಸಾಲ ಹಾಗೂ ವ್ಯವಹಾರ ಸಾಲ, ಅದಲ್ಲದೆ ಆಸ್ತಿ ಆಧಾರದ ಸಾಲಗಳನ್ನು ಕೊಡ್ತಾ ಇದ್ವಿ. ಆ ಎಲ್ಲ ಸಾಲಗಳ ಕೊಟ್ಟಿರ್ತಕ್ಕಂಥ ಮೊತ್ತ ಮೂವತ್ತೊಂದು ಕೋಟಿ ಇಪ್ಪತ್ತೆರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ರೂಪಾಯಿಗಳು ಹೋದ ವರ್ಷ ಇತ್ತು. ಈ ವರ್ಷ ಅದು ಹೆಚ್ಚಾಗಿ ಇಪ್ಪತ್ತೊಂಬತ್ತು ಕೋಟಿ ತೊಂಬತ್ತೈದು ಲಕ್ಷದ ಎಪ್ಪತ್ತು ಸಾವಿರದ ಒಂಬೈನೂರ ಐವತ್ತೆರಡು ರೂಪಾಯಿಗಳಿಗೆ ಏರಿರುತ್ತೆ. ಭಾಳ ಸಂತೋಷದ ಸಂಗತಿ ಅಂದರೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಲ್ಲ ಖರ್ಚುಗಳನ್ನು ಹೋಗಿ ನಿವ್ವಳ ಲಾಭ ಒಂದು ಕೋಟಿ ಹನ್ನೊಂದು ಲಕ್ಷದ ಒಂ ತೊಂಬತ್ತೈದು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿಗಳನ್ನು ಸಾಧಿಸಿ ಒಂದು ದಾಖಲೆಯನ್ನು ಇಡೀ ಹೊನ್ನಾಳಿ ಸಹಕಾರಿ ಸಂಘದ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಲಾಭವನ್ನು ಪಡೆದಿರ್ತಕ್ಕಂಥ ಏಕೈಕ society Honnali urban credit cooperative society ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಹಾಗೆ ಸತತವಾಗಿ ಕಳೆದ ಇಪ್ಪತ್ತಾರು ವರ್ಷಗಳಿಂದಲೂ ಕೂಡ ಹನ್ನೆರಡು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇರ್ತಕ್ಕಂಥ ಏಕೈಕ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಗಿದೆ ಅಂತಕ್ಕಂತಹ ಸೌಲಭ್ಯ, ಸಂತೋಷದ ಸಂಗತಿಯನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸೊ ನಮ್ಮಲ್ಲಿರ್ತಕ್ಕಂತಹ ಸೌಲಭ್ಯಗಳು ಈಗಾಗಲೇ ಹೇಳಿದಂತೆ ವಿವಿಧ ರೀತಿಯ ಸಾಲಗಳು, ಆ ಸಾಲಗಳ ಬಡ್ಡಿ ಎಷ್ಟಿದೆಯಪ್ಪ ಅಂತಂದರೆ ಯಾವ ನ್ಯಾಷನಲೈಸ್ ಬ್ಯಾಂಕಿಗಾಗಲಿ ಪ್ರೈವೇಟಿನ ಶೆಡ್ಯೂಲ್ಡ್ ಬ್ಯಾಂಕಿಗಾಗಲಿ ಅವರಿಗೆ ಕಾಂಪಿಟೇಟಿವ್ ದರದಲ್ಲೇ ನಮ್ಮದಿದೆ. ಸೊ ನಮ್ಮ ಬಂಗಾರ ಅಡವು ಸಾಲ ಕೇವಲ ಒಂಬತ್ತು ಪರ್ಸೆಂಟಿಗೆ ಇರ್ತಕ್ಕಂಥದ್ದು, ಎಂಟು ಪರ್ಸೆಂಟಿಗೆ. ಆ ಸ್ಥಿರಾಸ್ತಿ ಆಧಾರದ ಮೇಲೆ ಕೊಡ್ತಕ್ಕಂಥ ಸಾಲ ಹತ್ತು ಪರ್ಸೆಂಟಿಗೆ ಇರ್ತದೆ. ಓಡಿ ಸಾಲ ಒಂಬತ್ತು ಪರ್ಸೆಂಟಿಗೆ ಇರ್ತದೆ. ಮತ್ತು ವ್ಯವಹಾರ ಸಾಲ, ಯಾವುದೇ ಖಾತ್ರಿ ಇಲ್ದಲೇ ಇರ್ತಕ್ಕಂಥ ವ್ಯವಹಾರ ಜಮೀನು ಸಾಲಗಳು ಹದಿನೈದು ಪರ್ಸೆಂಟ್ನಲ್ಲಿ ಕೊಡ್ತಾ ಇದ್ದೇವೆ. ಇದಲ್ಲದೆ ನಮ್ಮಲ್ಲಿ ಅತ್ಯಂತ ಸುಭದ್ರವಾಗಿರ್ತಕ್ಕಂತಹ ಲಾಕರ್ ಸೌಲಭ್ಯ ಅದು ಕೂಡ ಇದೆ. ನಮ್ಮ ಬ್ಯಾಂಕು ಮೂರು ಶಾಖೆಗಳನ್ನು ಹೊಂದಿರುತ್ತದೆ, ಹೊನ್ನಾಳಿ, ನ್ಯಾಮತಿ ಮತ್ತು ಸಾಸುವಳ್ಳಿ ಭಾಗದಲ್ಲಿ ಮೂರೂ ಶಾಖೆಗಳು ಲಾಭದಲ್ಲಿ ನಡೀತಾ ಇದೆ ಅಂತಕ್ಕಂತಹ ಹೆಮ್ಮೆಯ ಸಂಗತಿಯನ್ನು ನಿಮ್ಮ ಮುಂದೆ ಹೇಳ್ಕೊಳ್ತೀವಿ. ಆ ಮೂರೂ ಶಾಖೆಗಳಲ್ಲಿ ಕೂಡ ಬಂಗಾರದ ಸಾಲವನ್ನು ಏನು ನಾನಾಗಲೇ ಉಲ್ಲೇಖ ಮಾಡಿದಂತೆ ಎಲ್ಲ ಬ್ಯಾಂಕ್ಗಳಿಗಿಂತ ಕಡಿಮೆ ಇರತಕ್ಕಂಥ ಶೇಕಡ ಎಂಟರ ಪರ್ಸೆಂಟ್ನಲ್ಲಿ ಪ್ರತಿನಿತ್ಯವೂ ಕೂಡ ಬಂಗಾರದ ಸಾಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ರೀತಿ ಹೊನ್ನಾಳಿ ಸಹಕಾರಿ ರಂಗದಲ್ಲಿ ಒಂದು ಆನೆಯ ಹೆಜ್ಜೆಗಳನ್ನಿಟ್ಟು ಸಹಕಾರಿ ಕ್ಷೇತ್ರಕ್ಕೆ ಒಂದು ಹೆದ್ದಾರಿಯನ್ನು ನಿರ್ಮಿಸ್ತಕ್ಕಂತಹ ಕೆಲಸವನ್ನು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಮಾಡ್ಕೊಂಬಂದಿದ್ದೇವೆ ಅಂತಕ್ಕಂಥ ಹೆಮ್ಮೆಯ ಸಂಗತಿಯನ್ನು ಹಂಚಿಕೊಳ್ತಾ, ನಮ್ಮ ಸೊಸೈಟಿಗೆ ಬೆಳ್ಳಿ ಹಬ್ಬದ ಸಂತಸ ಇಪ್ಪತ್ತೈದು ವರ್ಷಗಳನ್ನು ಮುಗಿಸಿದ್ದೇವೆ. ಅದಕ್ಕೋಸ್ಕರ ನ್ಯಾಮತಿ ಶಾಖೆಯಲ್ಲಿ ಅತ್ಯಂತ ಸುಭದ್ರವಾಗಿರ್ತಕ್ಕಂತಹ ಮತ್ತು ಸುಸಜ್ಜಿತವಾಗಿರ್ತಕ್ಕಂತಹ, ನೋಡಲಿಕ್ಕೂ ಆಕರ್ಷಕವಾಗಿರ್ತಕ್ಕಂತಹ ಐಕಾನಿಕ್ ಒಂದು ಕುರುಹು ಆಗ್ತಕ್ಕಂತಹ ರಜತ ಮಹೋತ್ಸವ ಕಟ್ಟಡದ ಮುಕ್ತಾಯ ಆಗಿದ್ದು, ಮುಕ್ತಾಯದ ಕೆಲಸಗಳು ಇನ್ನು ಸ್ವಲ್ಪ ದಿವಸದಲ್ಲೇ ಪ್ರಾರಂಭ ಆಗುತ್ತೆ. ಆ ರಜತ ಮಹೋತ್ಸವ ಕಟ್ಟಡದ ಉದ್ಘಾಟನೆ, ಅದರ ಜೊತೆಗೆ ರಜತ ಮಹೋತ್ಸವದ ಸಂಭ್ರಮದ ಆಚರಣೆ ಕೂಡ ಇನ್ನೆರಡು ತಿಂಗಳಲ್ಲಿ ಮಾಡ್ತೇವೆ ಅಂತಕ್ಕಂತಹ ಭಾಳ ಸಂತೋಷದ ಹೆಮ್ಮೆಯ ಸಂಗತಿಯನ್ನು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ತಾ, ಆ, ಹೊನ್ನಾಳಿ ಅರ್ಬನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ತುಂಬ ಹೆಮ್ಮೆಯ ಸಂಘದ ಹೆಮ್ಮೆಯ ಸೊಸೈಟಿಯಾಗಿದೆ. ಎಲ್ಲ ಸದಸ್ಯರುಗಳು ಕೂಡ ಇವತ್ತಿನ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ಎಲ್ಲ ಸಹಕಾರಿ ಬಂಧುಗಳಿಗೆ ಇನ್ನೊಂದು ಸಾರಿ ಇಪ್ಪತ್ತಾರನೇ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ವಂದನೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. ವಂದನೆಗಳು.